ನಮಸ್ಕಾರ ಸರ್. ನಾಳೆ ದಿನಾಂಕ 23-12-2025ರಂದು ಗೋಕಾವಿನಾಡಿನ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರೌಢ ವಿಭಾಗದಲ್ಲಿ ಅದ್ಧೂರಿಯಾಗಿರುವಂಥ ಸಾಂಸ್ಕೃತಿಕ ಜಾತ್ರೆ ನಡೀತಾ ಇದೆ. ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮಗಳು ಈ ಭಾಗದ ಮಕ್ಕಳಿಗೆ ಭವ್ಯವಾಗಿರುವಂಥ ಒಂದು ವೇದಿಕೆಯಾಗಿದೆ. ನಾಡಿನ ಮಕ್ಕಳನ್ನ ಪುರಸ್ಕರಿಸುವಂಥ ಅವಕಾಶ ಗೋಕಾವಿ ನಾಡಿಗೆ ದೊರೀತದೆ. ಆ ಮಕ್ಕಳ ಬರುವಿಕೆಗಾಗಿ ನಾವೆಲ್ಲ ಗೋಕಾವಿ ನಾಡಿನ ಶಿಕ್ಷಕ ಬಳಗ ಕಾತರದಿಂದ ಕಾಯ್ತಾ ಇದ್ದೇವೆ. ದಯಮಾಡಿ ನಾಳಿನ ದಿವಸ ಪ್ರತಿಭಾನ್ವಿತ ಮಕ್ಕಳು ಗೋಕಾವಿ ನಾಡಿನಲ್ಲಿ ಬಂದರೆ ಬಹುತೇಕ ಅವರಿಗೆ ನಾವು ಗೌರವಿಸುವಂಥ ಅವಕಾಶವನ್ನು ತಾವು ಕಲ್ಪಿಸಿಕೊಟ್ಟಂಗಾಗ್ತದೆ. ಜೊತೆಗೆ ಅವರಿಗೆ ಮಾರ್ಗದರ್ಶನ ಮಾಡಿರುವಂಥ ಗುರು ಬಳಗ, ಶಾಲೆಯ ಮುಖ್ಯೋಪಾಧ್ಯಾಯರು, ನಾಳೆ ನಿಮ್ಮ ಬರುವಿಕೆಗಾಗಿ ನಾವು ಕಾಯ್ತಾ ಇದ್ದೇವೆ. ದಯಮಾಡಿ ಎಲ್ಲರಿಗೂ ಹಾರ್ದಿಕ ಸ್ವಾಗತ. ಗೋಕಾವಿ ನಾಡಿನ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಳ್ತೀರಿ ಅಂತ ಇದ್ಕೊಂಡು ಆಶಿಸ್ತಾ, ನಿಮ್ಮ ಬರುವಿಕೆಗಾಗಿ ನಾನು ಮತ್ತು ನಮ್ಮ ಗುರು ಬಳಗ. Thank you.